ನಮಸ್ಕಾರ ವೀಕ್ಷಕರೇ, ಬರೀ ನಮ್ಮ ರಾಜ್ಯದ ರೈತರಿಗೆ ಅಷ್ಟೇ ಅಲ್ಲ, ಇಡೀ ದೇಶದಾದಂತಹ ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಯಾವ ದಿನಕ್ಕಾಗಿ ವೇಟ್ ಮಾಡ್ತಾ ಇದ್ರಿ, ಸೊ ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್. ಎರಡು ಸಾವಿರ ರೂಪಾಯಿ ಹಣ ನಿಮಗೆ Pm ಕಿಸಾನ್ ಯೋಜನೆಯಲ್ಲಿ ಬರ್ತಾ ಇರುವಂತದ್ದು. ಸೊ ಹಾಗಾದ್ರೆ ಬಹಳ ದಿನ ಆಯ್ತು ವೇಟ್ ಮಾಡ್ತಾ ಇದ್ರಿ. ಸೊ ಈ ಒಂದು Pm ಕಿಸಾನ್ ಯೋಜನೆಯ ಹಣದ ಡೇಟ್ ಹೇಳಿ ನಮಗೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ, ಹೌದಲ್ವಾ? ಸೊ ಹಾಗಾದ್ರೆ ಈ ಒಂದು Pm ಕಿಸಾನ್ ಸಮ್ಮಾನ ನಿಧಿ ಎರಡು ಸಾವಿರ ಹಣ ಯಾವ ದಿನಾಂಕದಂದು ಬರಲಿದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಜೊತೆಗೆ ನಿಮಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಪ್ರತಿಯೊಬ್ಬ ರೈತರಿಗೆ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳಿದ್ದಾರೆ. ಇದರಿಂದ ನಿಮಗೆ ಈ ಒಂದು Pm ಕಿಸಾನ್ ಬರ ಪರಿಹಾರ, ಬೆಳೆ ಪರಿಹಾರ ಅಷ್ಟೇ ಬರೋದಲ್ಲ, ಇನ್ನು ಉಳಿದಂತಹ ಎಲ್ಲ ಯೋಜನೆಗಳು ಕೂಡ ಸಿಗ್ತಾ ಇರತ್ತೆ. ಅದೇ ರೀತಿಯಾಗಿ ನಿಮ್ಮ ಆಸ್ತಿ ಪಾಸ್ತಿಗಳು, ಹೊಲ ಗದ್ದೆಗಳು ಕೂಡ ಪ್ರೊಟೆಕ್ಟ್ ನಲ್ಲಿ ಇರ್ತದೆ, ನಿಮ್ಮ ಹೆಸರಲ್ಲೇನೆ ಉಳಿದ್ ಬಿಡತ್ತೆ. ಸೊ ಬಹಳಷ್ಟು ಜನರ ಆಸ್ತಿ ಪಾಸ್ತಿಗಳನ್ನು ಕೂಡ ಈಗ ಈಗಿನ ಕಾಲದಲ್ಲಿ ನೋಡ್ತೀರಿ, ಲಪ್ಟಾಯಿಸ್ಕೊಂಡು ಹೋಗುವಂತದ್ದು ಕಾಣ್ತಾ ಇದ್ರಿ. ಸೊ ಹೀಗಾಗಿ ನೀವೇನ್ ಮಾಡ್ಬೇಕು, ಈ ಒಂದು ಕೆಲಸವನ್ನ ಮಾಡ್ಬೇಕು. ಸೊ ಆಗ ಮಾತ್ರ ನಿಮಗೆ ಹಣ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ವೀಕ್ಷಕರು, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಲ್ಲಾನು ಕೂಡ ನಿಮಗೆ ಕ್ಲಿಯರ್ ಆಗಿ ತಿಳಿಯತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದೇ ಒಂದು ಲೈಕ್ ಕೊಡಿ. ಡೈರೆಕ್ಟ್ ಆಗಿ ಈಗ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ನಿಮ್ಗೆ ವಿತ್ ಲೈವ್ ಪ್ರೂಫ್ ಸಮೇತ ನಾನು ನಿಮ್ಗೆ Pm ಕಿಸಾನ್ ಯೋಜನೆಯ ಹಣ ಯಾವಾಗ ಜಮಾ ಆಗಲಿದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಈಗ ಸದ್ಯದಲ್ಲಿ ನಿಮಗೆ ಬಜೆಟ್ ಮಂಡನೆ ಕೂಡ ಆಗಲಿದೆ, ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಮಂಡನೆ ಕೂಡ ಆಗಲಿದೆ. ಸೊ ಈಗ ಹೋದ ಬಜೆಟ್ ನಲ್ಲಿ ನಾವು Pm ಕಿಸಾನ್ ಯೋಜನೆ ಹೆಚ್ಚಳ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ವಿ, ಆದ್ರೆ ಆಗಲಿಲ್ಲ. ಈಗ ಸದ್ಯಕ್ಕೆ ಹೆಚ್ಚಳ ಆಗುವುದಂತೂ ಡೌಟು. ಆದ್ರೆ ಆದಷ್ಟು ಬೇರೆ ಬೇರೆ ಸ್ಕೀಮ್ಸ್ ಗಳನ್ನ ಕ್ರಿಯೇಟ್ ಮಾಡ್ತಾ ಇರತ್ತೆ ಕೇಂದ್ರ ಸರ್ಕಾರ, ಹೊಸ ಹೊಸ ಯೋಜನೆಗಳನ್ನ ನಿಮಗೋಸ್ಕರ ತರ್ತಾನೆ ಇರತ್ತೆ. ಸೊ ಅದನ್ನ ಬಿಟ್ಟು ಈ ಒಂದು ಯೋಜನೆದಲ್ಲಿ ಹೆಚ್ಚಿನ ಪ್ರಮಾಣದ ಹಣವನ್ನ ಹಾಕೋದಿಲ್ಲ. ಸದ್ಯಕ್ಕೆ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ನಾಲ್ಕು ತಿಂಗಳಿಗೆ ಎರಡು ಸಾವಿರ, ಟೋಟಲಿ ವಾರ್ಷಿಕವಾಗಿ ಒಂದು ವರ್ಷಕ್ಕೆ ಆರು ಸಾವಿರ ಹಣ ಹೇಗ್ ಬರ್ತಾ ಇದೆ ನೋಡಿ, ಅದೇ ರೀತಿ ಈಗೂ ಕೂಡ ಬರ್ತಾನೆ ಇರತ್ತೆ. ಸೊ ಡೆಫಿನೆಟ್ಲಿ ನಿಮ್ಗೆ ಈ ಒಂದು ಹಣ ಇನ್ನು ಮುಂದೆನೂ ಕೂಡ ಬರ್ತಾನೆ ಇರತ್ತೆ. ಆದ್ರೆ ಯಾರು ಕೂಡ ಮಿಸ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ಸೊ ಪ್ರತಿಯೊಬ್ರು ಕೂಡ ಒಂದ್ ಕೆಲಸ ಮಾಡಿ, ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇದಾವಿಲ್ಲ ನೋಡ್ಕೊಳ್ಳಿ. ಯಾಕಂದ್ರೆ ಹನ್ನೊಂದು ಕೋಟಿ ಫಲಾನುಭವಿಗಳು ಹದಿನೆಂಟನೇ ಕಂತಿನಲ್ಲಿ ಇದ್ರಿ, ಅದರಲ್ಲಿ ಸುಮಾರು ಆ ಒಂಬತ್ತೂವರೆ ಕೋಟಿ ಮಾತ್ರ, ಒಂಬತ್ತು ಕೋಟಿ ಮೂವತ್ತು ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗಿದೆ ಅಂತ. ಉಳಿದ ಯಾವ ಫಲಾನುಭವಿಗಳಿಗೂ ಕೂಡ, ಯಾವ ರೈತರಿಗೂ ಕೂಡ ಹಣ ಜಮಾ ಆಗಿಲ್ಲಂತೆ. ಸೊ ಯಾಕೆ ಈ ರೀತಿ ಆಗಿರುವಂತದ್ದು ಅನ್ನುವಂತಹ ಕ್ವಶನ್ಸ್ ನಿಮ್ಗೆ ಉಂಟಾಗಿರ್ಬೋದು. ಯಾಕಪ್ಪ ಅಂದ್ರೆ ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ, ಈ ಕೆ ವೈ ಸಿ ಮಾಡಿಸಿಲ್ಲ ಆಧಾರ್ ಕಾರ್ಡ್ ಗಳಿಗೆ. ಸೊ ಈ ಒಂದು ಕಾರಣದಿಂದಾಗಿ ನಿಮ್ಗೆ ಹಣ ಜಮಾ ಆಗಿಲ್ಲ. ಮತ್ತೆ ಅದನ್ನೇ ಹೇಳ್ತಾ ಇದ್ದಾನೆ ಅಂತ ಅನ್ಕೊಳ್ಬಹುದು ನೀವು. ಪಹನಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿರುವಂತಹ ಕಾರಣಕ್ಕಾಗಿ ಸುಮಾರು ಎರಡರಿಂದ ಎರಡೂವರೆ ಕೋಟಿ ಲಕ್ಷ ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲವಂತೆ. ಅದೇ ರೀತಿಯಾಗಿ ಬಹಳಷ್ಟು ಜನರು ಈಗ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡಿದಾರಂತೆ. ಈ ಒಂದು ಹಣಗಳನ್ನ ಬಿಡಿ, ಬೇರೆ ಬೇರೆ ಯೋಜನೆಗಳನ್ನ ನಾವು ಬೇಡನೆ ಬಿಡಿ ಅಂತ ನೀವು ಕೇಳ್ಕೊಳ್ಬಹುದು. ಆದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಬೇರೆದವ್ರು ಲಪ್ಟಾಯಿಸ್ಕೊಂಡು ಹೋದ್ರೆ ಅವಾಗ ಏನ್ ಮಾಡ್ತೀರಾ? ಸೊ ಒಂದು ಕೆಲಸದ ಸಲುವಾಗಿ, ಒಂದು ಕೆಲಸ ಮಾಡದೇ ಇರುವಂತಹ ಸಲುವಾಗಿ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರೋದಿಲ್ಲ, ಕಳ್ಕೊಂಡ್ ಬಿಡ್ತೀರಾ. ಸೊ ಯಾಕೆ ಈ ರೀತಿ ಆಗತ್ತೆ ಅಂದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಇರೋದಿಲ್ಲ. ಈಗ ಮತ್ತೊಬ್ರು ಏನ್ ಮಾಡ್ತಾರೆ, ಸೊ ನಿಮ್ಮ ಆ ಒಂದು ಆಸ್ತಿ ಪಾಸ್ತಿಗಳಲ್ಲಿರುವಂತಹ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ. ಸೊ ನಿಮ್ಮ ಸಮಾನವಾಗಿ ಆಸ್ತಿ ಪಾಸ್ತಿಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ರೆ ಅವಾಗ ನೀವ್ ಏನ್ ಮಾಡ್ತೀರಾ? ಸೊ ಅವ್ರಿಗೂ ಕೂಡ ಈಗ ನೋಡಿ, ನಿಮ್ ಕಡೆನೂ ಕೂಡ ಹಣ ಇರತ್ತೆ, ಈ ಕಡೆ ನಿಮ್ ಕಡೆನೂ ಕೂಡ ಡಾಕ್ಯುಮೆಂಟ್ಸ್ ಇರುತ್ತೆ, ಅವ್ರ ಕಡೆನೂ ಕೂಡ ಡಾಕ್ಯುಮೆಂಟ್ಸ್ ಇರ್ತವೆ. ಅವಾಗ ಸರ್ಕಾರ ಕೋರ್ಟ್ ಕಚೇರಿ ಅಂತ ಹೋದಾಗ ತಕ್ಷಣ ಸರ್ಕಾರ ಏನ್ ಮಾಡತ್ತೆ, ನೀವು ಎಷ್ಟು ದಿನ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಎಷ್ಟು ಕ್ಲಿಯರ್ ಆಗಿದೆ ಅದನ್ನ ನೋಡುತ್ತೆ ಹೊರತು ಸೊ ನಿಮ್ದೇ ಇದೆ ಅಂತ ನೀವು ಹೇಳಿದ್ರೆ ಅದನ್ನ ನಂಬೋದಿಲ್ಲ. ನಿಮ್ಮ ಹತ್ರ ಪ್ರೂಫ್ ಇರ್ಬೇಕು ನಿಮ್ದೇ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಪಹಣಿ ಆಧಾರ್ ಕಾರ್ಡ್ ಆ ಒಂದು ಹೊಲದ ಹೊಲದ ಜೊತೆಗೆ ನಿಮ್ದು ಆಧಾರ್ ಕಾರ್ಡ್ಗಳು ಲಿಂಕ್ ಇರಬೇಕು, ಹೊಲದ ಡಾಕ್ಯುಮೆಂಟ್ಸ್ ಜೊತೆಗೆ ನಿಮ್ ಎಲ್ಲ ಡಾಕ್ಯುಮೆಂಟ್ಸ್ ಗಳು ಅಟ್ಯಾಚ್ ಇರಬೇಕು. ಆಗ ಮಾತ್ರ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ ವೀಕ್ಷಕರೇ. ಅದೇ ರೀತಿಯಾಗಿ ನಿಮಗೆ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ಇರ್ಲಿಕ್ಕೆ ಸಾಧ್ಯ. ನೀವು ಕೆಲವೊಂದಿಷ್ಟು ಜನ ಅನ್ಬೋದು ಈ ರೀತಿ ಆಗೋದಿಲ್ಲ ಬಿಡಿ ಅಂತ ಹೇಳ್ಬಿಟ್ಟು, ಈ ರೀತಿ ಆಗಿದ್ದಾವೆ ಆಗಿದ್ದಾವೆ ಬಹಳಷ್ಟು ಕಡೆ ಆಗಿದ್ದಾವೆ. ಅದಕ್ಕೋಸ್ಕರ ನಾನು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಬಹಳಷ್ಟು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ವಿಡಿಯೋ ಲಾಂಗ್ ಆದ್ರೆ ಆಗ್ಲಿ, ಆದ್ರೆ ನೀವು ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿ ಇದೆ, ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಮೊದಲನೇದಾಗಿ ಈ ರೀತಿ ಸಾಕಷ್ಟು ನಮ್ಮ ರಾಜ್ಯದಲ್ಲಿನೇ ನಮ್ಮ ಸಾಕಷ್ಟು ಜಿಲ್ಲೆಗಳಲ್ಲಿ ನಡೆದಿರುವಂತಹ ಪ್ರಕಟಣೆಗಳು ನಮಗೆ ಕಂಡು ಬಂದಿರುವಂತದ್ದು. ಅದಕ್ಕೋಸ್ಕರ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಕೂಡ ಹೇಳಿದ್ದಾರೆ. ಸೊ ಸ್ವತಃ ಒಂದು ವಿಡಿಯೋ ಮುಖಾಂತರ ಟ್ವಿಟರ್ ನಲ್ಲಿ, ಅವರ ಟ್ವಿಟರ್ ನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬಹುದು ನೀವೇ. ಒಂದ್ ಸ್ವಲ್ಪ ಬಹಳ ದಿನನೇ ಆಯ್ತು ಹೇಳಿ ಅವರು, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬಹುದು. ಅವರ ಆಧಾರ್ ಕಾರ್ಡ್ಗೆ ಪಹಣಿಯನ್ನ ಲಿಂಕ್ ಮಾಡಿಸ್ಕೊಂಡಿದ್ದಾರೆ. ನನ್ನ ಆಸ್ತಿ ಪಾಸ್ತಿಗಳೇ ನಾನೇ ಹಕ್ಕದಾರ, ನನ್ನ ಆಸ್ತಿ ಪಾಸ್ತಿಗಳನ್ನು ನಾನು ಪ್ರೊಟೆಕ್ಟ್ ನಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋಸ್ ಗಳಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ನೀವು ಕೂಡ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಳಿ, ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಸರಿಯಾಗಿ ಒಂದೊಂದಕ್ಕೊಂದು ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದ್ರೆ ಈಗಾಗ್ಲೇ ಬಹಳಷ್ಟು ಒಂದು ಹೊಲ ಗದ್ದೆಗಳನ್ನ ಲಪ್ಟಾಯಿಸ್ಕೊಂಡು ಹೋಗುವಂತಹ ಕೇಸ್ಗಳು ಕಂಡು ಬರ್ತಾ ಇದಾವೆ. ಸೊ ಅದಕ್ಕೋಸ್ಕರ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಳಿಲ್ಲ ಅಂದ್ರೆ ನೀವೇ ಕೋರ್ಟ್ ಕಚೇರಿ ಅಂತ ಅಲ್ದಾಡ್ಬೇಕಾಗತ್ತೆ, ನಿಮ್ಮ ಹಣವನ್ನ ನಿಮ್ಮ ಆ ಹೊಲ ಗದ್ದೆಗಳ ಮೇಲೆ ಸುರುಬೇಕಾಗತ್ತೆ. ಇದಕ್ಕೆಲ್ಲನೂ ಕೂಡ ನೀವೇ ಕಾರಣರಾಗ್ತೀರಿ. ಕೇವಲ ಹತ್ತರಿಂದ ಹದಿನೈದು ನಿಮಿಷದ ಕೆಲಸ ಮಾತ್ರ ಇದು. ಸೊ ಅದಕ್ಕೋಸ್ಕರ ನೀವೇನ್ ಮಾಡಿ, ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ, ಪಹಣಿಯನ್ನ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಂಡು ಹೋಗಿ, ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ತೆಗೆದುಕೊಂಡು ಹೋಗಿ. ಇಷ್ಟು ತೆಗೆದುಕೊಂಡು ಎಲ್ಲಿ ಹೋಗ್ಬೇಕು ಅನ್ನೋದಾದ್ರೆ ನಿಮ್ಮ ಒಂದು ಏರಿಯಾದಲ್ಲಿ ಅಥವಾ ನಿಮ್ಮ ಒಂದು ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಇರತ್ತೆ. ಸೊ ಗ್ರಾಮ ಪಂಚಾಯತಿಗಳ ಹತ್ರ ಹೋಗಿ, ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ, ಸೊ ಅಲ್ಲಿ ನೀವು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬಹುದು. ಸೊ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಬಹುದು. ಸೊ ಇದರಿಂದ ಏನ್ ತೊಂದರೆ ಆಗೋದಿಲ್ಲ. ಆದಷ್ಟು ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಳಿಕ್ಕೆ ಎಚ್ಚರವನ್ನ ವಹಿಸಿ, ಮತ್ತೇನಿಲ್ಲ. ಸೊ ಎಷ್ಟೋ ವರ್ಷಗಳಿಂದ ದುಡಿತಾ ಬಂದಿರ್ತೀರಿ, ಸೊ ಒಮ್ಮೆ ಕಳ್ಕೊಂಡ್ ಬಿಡ್ತೀರಿ. ಸೊ ಹೀಗಾಗಿ ಅದಕ್ಕೋಸ್ಕರ ನಾನು ಕ್ಲಿಯರ್ ಆಗಿ ಒತ್ತಿ ಒತ್ತಿ ಹೇಳ್ತಾ ಇರುವಂತದ್ದು. ಸೊ ಇಷ್ಟು ನಿಮಗೆ ಇದ್ರ ಬಗ್ಗೆ ಆದ್ರೆ, ಇನ್ನು ಈ ಒಂದು Pm kissan ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಈಗ ನೋಡಿ, ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಅನ್ನುವಂಥದ್ದನ್ನ ನೀವು ಒಂದ್ ಕೆಲಸ ಮಾಡ್ಬೋದು. ಆ ಏನೂ ಮಾಡೋದಿಲ್ಲ. ಸೊ ಡೈರೆಕ್ಟ್ ಆಗಿ ಗೂಗಲ್ಗೆ ಹೋಗಿ ಗೂಗಲ್ಗೆ ಹೋಗಿ Pm kissan ಆ ನೈನ್ಟೀನ್ತ್ ಇನ್ಸ್ಟಾಲ್ಮೆಂಟ್ ಡೇಟ್ ಅಂತ ಹೊಡೆದ್ರೆ ಸಾಕು, ನಿಮಗೆ ಫೆಬ್ರವರಿ ಅಂತ ಬಂದ್ಬಿಡತ್ತೆ. ಈ ಒಂದು ಆ ನೈನ್ಟೀನ್ತ್ ಇನ್ಸ್ಟಾಲ್ ಇನ್ಸ್ಟಾಲ್ಮೆಂಟ್ ನಿಮಗೆ ಆ ಹತ್ತ ಫೆಬ್ರವರಿ ಇದೇ ನಮ್ಮ ಫೆಬ್ರವರಿ ತಿಂಗಳಲ್ಲಿ ಜಮಾ ಆಗಲಿದೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿರ್ತಾರೆ. ಗೂಗಲ್ ಅಲ್ಲಿ ನೀವು ಹೋಗಿ ಸರ್ಚ್ ಮಾಡ್ಕೊಳ್ಬಹುದು, ಚೆಕ್ ಮಾಡ್ಕೊಳ್ಬಹುದು. ಸೊ ಈ ಒಂದು Pm kissan ಯೋಜನೆ ನಿಮಗೆ ಇದೇ ಒಂದು ಫೆಬ್ರವರಿ ನೆಕ್ಸ್ಟ್ ಮುಂದಿನ ಮಂತ್ ನಲ್ಲಿ ಜಮಾ ಆಗಲಿದೆ. ಸೊ ಒಂದು ಆ, ಇದೇ ದಿನಾಂಕದಂದು ಅಂತ ಹೇಳಿಕ್ ಬರೋದಿಲ್ಲ, ಈ ಒಂದು ಬಜೆಟ್ ಮಂಡನೆ ಆದ ಮೇಲೆನೆ ಜಮಾ ಆಗ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಪಿ ಎಂ ಕಿಸಾನ್ಗೋಸ್ಕರ ಒಂದು ಬಜೆಟ್ ನಲ್ಲಿ ಇಂತಿಷ್ಟು ಅಂತ ಹೇಳ್ಬಿಟ್ಟು ಹಣವನ್ನ ತೆಗೆದು ಹಾಕ್ಬೇಕಾಗತ್ತೆ ಈ ವರ್ಷದಲ್ಲಿ. ಯಾಕಂದ್ರೆ ಈ ಒಂದು ವರ್ಷದಲ್ಲಿ ಎಷ್ಟು ಆರು ಸಾವಿರದಂತೆ ಒಬ್ಬ ವ್ಯಕ್ತಿಗೆ ಎಷ್ಟೊಂದು ಜನ ಇರ್ತಾರೆ, ಅದೆಲ್ಲಾನು ಕೂಡ ಹಣವನ್ನ ತೆಗೆದಿಡಬೇಕಾಗತ್ತೆ. ಈ ಒಂದು Pm kissan ಯೋಜನೆಗೋಸ್ಕರನೇ ಅಷ್ಟೊಂದು ಹಣ ತೆಗೆದಿಡ್ಬೇಕಾಗತ್ತೆ. ಸುಮಾರು ಈ ಒಂದು ಕಂತಿಗೆ ಒಂದೊಂದು ಕಂತಿಗೆನೆ ಇಪ್ಪತ್ತು ಸಾವಿರ ಕೋಟಿಗಳಿಗಿಂತ ಹೆಚ್ಚಿನ ಹಣ ಖರ್ಚು ವೆಚ್ಚ ಆಗತ್ತಂತೆ. ಅಷ್ಟೊಂದು ಆ ಜನರಿಗೆ ಹಣ ಹಾಕ್ಬೇಕಲ್ವಾ? ಸೊ ಎಲ್ಲರಿಗೂ ಕೂಡ ಟೋಟಲಿ ಇಪ್ಪತ್ತು ಸಾವಿರ ಕೋಟಿಗಿಂತ ಹೆಚ್ಚಿನ ಹಣವನ್ನ ಹಾಕ್ತಾರೆ. ಸುಮಾರು ಎರಡರಿಂದ ಮೂರು ದಿನಗಳಲ್ಲಿ ಪ್ರತಿಯೊಬ್ಬರ ಖಾತೆಗೂ ಕೂಡ ಹಣ ಜಮಾ ಆಗಿ ಕ್ಲಿಯರ್ ಆಗಿರುವಂತಹ ಕಂಡು ಬರ್ತದೆ ನಮಗೆ. ಸೊ ಬಹಳಷ್ಟು ಜನ Pm kissan ಯೋಜನೆಯಲ್ಲಿ ಫಲಾನುಭವಿಗಳಾಗಿ ಹಣವನ್ನ ಪಡಿತಕ್ಕಂಥದ್ದು. ಸೊ ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೇ ಫೆಬ್ರವರಿ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಮೊನ್ನೆ ತಾರೀಕಿನೇ ಬಜೆಟ್ ಮಂಡನೆ ಇದೆ. ಸೊ ಬಜೆಟ್ ಮಂಡನೆಯಲ್ಲಿ ನಿಮಗೆ ಏನೇನು ಹೊಸ ಹೊಸ ಯೋಜನೆಗಳನ್ನ ತರ್ತಾರ ಅನ್ನುವಂಥದ್ದನ್ನ ವೇಟ್ ಮಾಡಿ ನಾವು ನೋಡ್ಬೇಕಾಗತ್ತೆ. ಸೊ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಬಜೆಟ್ ಮಂಡನೆಯಲ್ಲಿ ಏನ್ ನಡೆದಿದೆ ಅನ್ನುವಂಥದ್ದನ್ನ, ಏನೇನ್ ಹೆಚ್ಚಳ ಆಗಿದೆ, ಏನೇನ್ ಕಡಿಮೆ ಆಗಿದೆ, ಏನೇನ್ ನಿಮ್ಗೆ ಸೌಲಭ್ಯಗಳು ಸಿಗ್ತಾ ಇದೆ, ಸೊ ಎಲ್ಲನೂ ಕೂಡ ಆ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಕೂಡ ಆಲ್ ಅಂತ ಸೆಟ್ ಮಾಡ್ಕೊಂಡ್ಬಿಡಿ. ಸೊ ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದೆ. ಏನೇ ಕ್ವಶನ್ಸ್ ಕ್ವೆರೀಸ್ ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಆದ್ರೆ ನಮ್ಮ ಅಕೌಂಟ್ಗೆ ಫಾಲೋ ಮಾಡಿರ್ಬೇಕು. ಸೊ ನಮ್ಮ ಅಕೌಂಟ್ ನ ಇನ್ಸ್ಟಾಗ್ರಾಮ್ ಅಕೌಂಟ್ ನ ಬಯೋದಲ್ಲಿ ಒಂದು ಗ್ರೂಪ್ ಇದೆ, ಅದಕ್ಕೆ ಜಾಯ್ನ್ ಆಗಿ. ಸೊ ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ, ಯಾಕಂದ್ರೆ ಅಲ್ಲಿ ನಾವು ಪ್ರತಿನಿತ್ಯ ಬರುವಂತಹ ಎಲ್ಲ ಅಪ್ಡೇಟ್ಸ್ ಗಳನ್ನ ನಾವು ಅಲ್ಲಿ ಕೊಡ್ತಾ ಇರ್ತೀವಿ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.